darshanಗೆ ಪೂರ್ಣಾವಧಿ ಜಾಮೀನು ಮಂಜೂರಾಗಿದೆ. ರಾಜ್ಯದೆಲ್ಲೆಡೆ ಫ್ಯಾನ್ಸ್ ಸಂಭ್ರಮಿಸ್ತಾ ಇದ್ದಾರೆ. ಪಟಾಕಿ ಸಿಡಿಸಿ ಸಿಹಿ ಹಂಚಿ ಅಭಿಮಾನಿಗಳು ಸಂಭ್ರಮಿಸ್ತಾ ಇದ್ದಾರೆ. ಕೆಲವೆಡೆ darshan ಫೋಟೋಗೆ ಹಾಲಿನ ಅಭಿಷೇಕವನ್ನ ಮಾಡಲಾಗ್ತಾ ಇದೆ. ಕಾತುರದಿಂದ ಕಾಯ್ತಾ ಇದ್ರು darshan ಅಭಿಮಾನಿಗಳು, darshan ಯಾವಾಗ ಜೈಲಿನಿಂದ ರಿಲೀಸ್ ಆಗ್ತಾರೆ, ಅವರಿಗೆ ಯಾವಾಗ ಬೇಲ್ ಸಿಗುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಬಕಪಕ್ಷಿಗಳಂತೆ ಕಾಯ್ತಾ ಇದ್ರು. ಬಟ್ ಈಗ ರಾಜ್ಯದೆಲ್ಲೆಡೆ ಫ್ಯಾನ್ಸ್ ಸಂಭ್ರಮಿಸ್ತಾ ಇದ್ದಾರೆ. ಪಟಾಕಿ ಸಿಡಿಸಿ ಸಿಹಿ ಹಂಚಿ ಅಭಿಮಾನಿಗಳು ತಮ್ಮ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. ಮತ್ತೊಂದ್ ಕಡೆ darshan ಫೋಟೋಗೆ ಹಾಲಿನ ಅಭಿಷೇಕವನ್ನ ಸಹ ಮಾಡಲಾಗ್ತಾ ಇದೆ. ಯಾಕಂದ್ರೆ ಡಿ ಬಾಸ್ ಡಿ ಬಾಸ್ ಅಂತ darshan ಜೈಲಿನ ಒಳಗೆ ಹೋದಾಗಿನಿಂದ ಹಿಡಿದು ಇವತ್ತಿನವರೆಗೂ ಕೂಡ darshan ಅವರ ಅಭಿಮಾನಿಗಳು ಸಾಕಷ್ಟು ದೇವರ ಮೊರೆ ಹೋಗಿದ್ರು. ಅದರ ಜೊತೆ ಜೊತೆಗೆ ಪ್ರಾರ್ಥನೆ ಕೂಡ ಸಲ್ಲಿಸ್ತಾ ಇದ್ರು, ಹರಕೆಗಳನ್ನ ಕಟ್ಕೊಂಡಿದ್ರು. ಹೀಗಾಗಿ ರಾಜ್ಯದೆಲ್ಲೆಡೆ darshan ಅವರಿಗೆ ಪೂರ್ಣಾವಧಿ ಜಾಮೀನು ಸಿಕ್ಕಿರೋದ್ರಿಂದ ಅವರ ಫ್ಯಾನ್ಸ್ಗಳು ಸಂಭ್ರಮಾಚರಣೆ ಮಾಡ್ತಿದ್ದಾರೆ. ಸೊ ನೋಡ್ತಾ ಇದ್ರಲ್ಲ, ಬೆಂಗಳೂರಿನಲ್ಲಿ ಯಾವ ರೀತಿಯಾಗಿ ಫ್ಯಾನ್ಸ್ ತಮ್ಮ ಸಂಭ್ರಮವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ಹೇಳಿ ರಸ್ತೆಯ ಮಧ್ಯಭಾಗದಲ್ಲೇ ಪಟಾಕಿಯನ್ನ ಸಿಡಿಸಿ ಸಂಭ್ರಮಾಚರಣೆ ಮಾಡ್ತಿದ್ದಾರೆ. darshan ಅವರ ಫೋಟೋಗಳನ್ನ ಹಿಡಿದು ಜೈಕಾರವನ್ನ ಕೂಗ್ತಾ ಇದ್ದಾರೆ, ಘೋಷಣೆಗಳನ್ನ ಮೊಳಗಿಸ್ತಿದ್ದಾರೆ. ಅವರ ಖುಷಿಗೆ ಪಾರವೇ ಇಲ್ಲದಂತಾಗಿದೆ. ಇದು ಸದ್ಯಕ್ಕೆ ಬೆಂಗಳೂರಿನಲ್ಲಿ ನಡೀತಾ ಇರುವಂತಹ ಫ್ಯಾನ್ಸ್ ಸಂಭ್ರಮಾಚರಣೆ. ಇನ್ನು ರಾಯಚೂರಿನಲ್ಲಿ ಯಾವ ರೀತಿಯಾಗಿ ಸಂಭ್ರಮಾಚರಣೆ ನಡೀತಾ ಇದೆ? ಅಫ್ಕೋರ್ಸ್ ಈಗ ರಸ್ತೆಯಲ್ಲಿ ಪಟಾಕಿ ಸಿಡಿಸಿ ಫ್ಯಾನ್ಸ್ಗಳು ಸಂಭ್ರಮಾಚರಣೆ ಮಾಡಿದ್ರೆ, ಮತ್ತೊಂದ್ ಕಡೆ ಈಗ darshan ಅವರ ಫೋಟೋಗೆ ಹೂವಿನ ಹಾರವನ್ನ ಹಾಕಿ ಪಟಾಕಿ ಸಿಡಿಸಿ ಜೈಕಾರವನ್ನ ಕೂಗಲಾಗ್ತಾ ಇದೆ. ಇನ್ನು ದಾವಣಗೆರೆಯಲ್ಲಿ ಯಾವ ರೀತಿಯಾಗಿ ಫ್ಯಾನ್ಸ್ ಸಂಭ್ರಮಾಚರಣೆ ನಡೆಸ್ತಾ ಇದ್ದಾರೆ, ಪರಸ್ಪರ ಸಿಹಿಯನ್ನ ತಿನ್ನಿಸೋ ಮೂಲಕ ಫ್ಯಾನ್ಸ್ಗಳು ಸಂಭ್ರಮದಲ್ಲಿ ನಿರತರಾಗಿದ್ದಾರೆ. ಪಟಾಕಿ ಸಿಡಿಸ್ತಾ ಇದ್ದಾರೆ, ಹೂಗಳನ್ನ ಎರಚ್ತಾ ಇದ್ದಾರೆ. ಇದು ದಾವಣಗೆರೆಯಲ್ಲಿ ನಡೀತಾ ಇರುವಂತಹ ಸೆಲೆಬ್ರೇಷನ್. ಮತ್ತೊಂದ್ ಕಡೆ darshan ಅವರ ಫೋಟೋಗೂ ಕೂಡ ಹಾಲಿನ ಅಭಿಷೇಕವನ್ನ ಮಾಡಲಾಗ್ತಾ ಇದೆ. ನೋಡ್ತಾ ಇದ್ರಲ್ಲ, ಪರಸ್ಪರ ಸಿಹಿಯನ್ನ ತಿನ್ನುವ ಮೂಲಕ, ಪರಸ್ಪರ ಸಿಹಿಯನ್ನ ಹಂಚುವ ಮೂಲಕ darshan ಅವರಿಗೆ ಜಾಮೀನು ಸಿಕ್ಕಿರುವಂತಹ ಖುಷಿಯನ್ನ ಅವರ ಫ್ಯಾನ್ಸ್ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ.
ಏನೋ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಲಾಯರ್ ಆಗಿರುವಂತಹ ಸುನೀಲ್ ಅವರು ಒಂದಷ್ಟು ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ಇವತ್ತು darshan ಮತ್ತೆ ಉಳಿದಂತ ಎಲ್ಲ ಆರೋಪಿಗಳನ್ನ renukaswamy ಪ್ರಕರಣದಲ್ಲಿ ಮಾನ್ಯ ಉಚ್ಚ ನ್ಯಾಯಾಲಯ ಇವತ್ತು ರೆಗ್ಯುಲರ್ ಬೇಲ್ ಕೊಟ್ಟಿದೆ. ಅಂದ್ರೆ ಇದರಲ್ಲಿ darshan ಅವ್ರನ್ನ ಯಾವ ರೀತಿ ಪ್ರಕರಣದಲ್ಲಿ ಸಿಗಾಕ್ಸಲಾಗಿತ್ತು ಅನ್ನೋದು ನಮ್ದು ವಾದ ಆಗಿತ್ತು. ಹಿರಿಯ ವಕೀಲರಾದಂಥ CV Nagesh ಅವರು ಮತ್ತೆ ಸಂದೇಶ್ ಚೌಟ ಮತ್ತೊಬ್ಬ ಹಿರಿಯ ವಕೀಲರು ಮತ್ತೆ ಇನ್ನೊಬ್ಬರು ಹಿರಿಯ ವಕೀಲರ ಅರುಣ್ ಶ್ಯಾಮ್ ಅವರು ವಾದ ಮಂಡನೆ ಮಾಡಿದ್ರು. ಆ ಎಲ್ಲ ಅಂಶಗಳನ್ನ ಪರಿಗಣನೆ ಮಾಡಿ ಇವತ್ತು ಮಾನ್ಯ ಉಚ್ಚ ನ್ಯಾಯಾಲಯ ಷರತ್ತುಬದ್ಧ ಜಾಮೀನನ್ನ ಆರೋಪಿಗಳು ಕೊಟ್ಟಿದೆ ಸರ್. ಕಂಡೀಷನ್ಸ್, ಈ ಆರೋಪಿಗಳು ಪ್ರಕರಣದಲ್ಲಿರುವಂತಹ ಸಾಕ್ಷಿಗಳನ್ನ ಸಾಕ್ಷಿದಾರರನ್ನ ಬೆದರಿಕೆ ಹಾಕಬಾರ್ದು, ಆಮೇಲೆ ಪ್ರಕರಣದಲ್ಲಿರುವಂತಹ ಯಾವುದೇ ಸಾಕ್ಷಿಗಳನ್ನ ನಾಶ ಮಾಡಬಾರ್ದು, ಹಾಗೆ ನ್ಯಾಯಾಲಯದ ಜುರಿಸ್ಡಿಕ್ಷನ್ ಅಂದ್ರೆ ಅದನ್ನ ನ್ಯಾಯಾಲಯದ ಪರಿಮಿತಿನ ಬಿಟ್ಟು ಹೋಗಬಾರ್ದು ಅನ್ನುವಂಥ ಒಂದಷ್ಟು ಷರತ್ತುಗಳನ್ನ ವಿಧಿಸಿದ್ದಾರೆ. ಉಳಿದಂತ ಷರತ್ತುಗಳು ನಮಗೆ ಆದೇಶದ ಪ್ರತಿ ಸಿಕ್ಕಿದ ನಂತರ ನಮ್ಗೆ ಗೊತ್ತಾಗುತ್ತೆ ಸರ್. ಅಲ್ಲ, ಆಪರೇಷನ್ ಬಗ್ಗೆ ನಮಗೆ ಮಾನ್ಯ ಉಚ್ಚ ನ್ಯಾಯಾಲಯ ಮಧ್ಯಂತರ ಜಾಮೀನು ಕೊಡುವಂತ ಸಂದರ್ಭದಲ್ಲಿ ಅದರದ ಮಾಹಿತಿ ಯಾವುದನ್ನು ಸಹ ಮಾಧ್ಯಮಕ್ಕೆ ಹಂಚ್ಕೋಬಾರ್ದು ಅನ್ನೋದೊಂದು ಕಂಡೀಷನ್ ಇವತ್ತಿಗೂ ಇದೆ. ಆದ್ರಿಂದ ಆ ಮಾಹಿತಿನ ತಮಗೆ ನಾನು ಹಂಚ್ಕೊಳ್ಳೋಕೆ ಕ್ಷಮೆ ಇರಲಿ ಸರ್. ಅದು ಆದೇಶದ ಪ್ರತಿ ನಮಗಿನ್ನೂ ಸಿಕ್ಕಿಲ್ಲ ಸರ್. ಆ ಕಂಡೀಷನ್ ಅಂದ್ರೆ ಆ ಷರತ್ತು ಇದೆಯೋ ಇಲ್ವೋ ಅನ್ನೋದು ನಮ್ಗೆ ಅರ್ಜಿ ಆದೇಶದ ಪ್ರತಿ ಸಿಕ್ಕಿದ ನಂತರ ಗೊತ್ತಾಗುತ್ತೆ ಸರ್.
ಏನೋ darshan ಜಾಮೀನು ವಿಚಾರಕ್ಕೆ ಸಂಬಂಧಪಟ್ಟಂತೆ renukaswamy ತಂದೆ ಕಾಶಿನಾಥ ಶಿವನಗೌಡರ್ darshan bail ಹಾಗೆ ಖುಷಿಯನ್ನ ಹಂಚ್ಕೊಂಡಿದ್ದಾರೆ ಮಗ ವಿನೇಶ್. ಅಫ್ಕೋರ್ಸ್ ಈಗ darshan ಅವರ ಮಗ ವಿನೀಶ್ ಅವರು ಸಾಕಷ್ಟು ದಿನಗಳಿಂದಲೂ ಕೂಡ ನಮ್ಮ ಅಪ್ಪನ್ನ ಮೀಟ್ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಒಂದು ಸಲ ಬಳ್ಳಾರಿಗೂ ಜೈಲಿಗೂ ಕೂಡ ಹೋಗಿ ಬಂದಿರ್ತಾರೆ. ಬಟ್ ಇವತ್ತು darshan ಅವರಿಗೆ ಪೂರ್ಣಾವಧಿ ಬೇಲ್ ಸಿಕ್ಕಿರುವಂತದ್ದು ಸಾಕಷ್ಟು ಖುಷಿಗೆ ಕಾರಣವಾಗಿದೆ. ಇದನ್ನ ವಿನೀಶ್ ಅವರು ಕೂಡ ಶೇರ್ ಮಾಡ್ತಾ ಇದ್ದಾರೆ, ಸಂಭ್ರಮವನ್ನ ಹಂಚ್ಕೊಂಡಿದ್ದಾರೆ. ಇನ್ಸ್ಟಾದಲ್ಲಿ ಫೋಟೋ ಪೋಸ್ಟ್ ಮಾಡಿ ವಿನೀಶ್ ತಮ್ಮ ಖುಷಿಯನ್ನ ಹಂಚ್ಕೊಂಡಿದ್ದಾರೆ. ಅಪ್ಪನ ಜೊತೆ ಇರೋ ಫೋಟೋವನ್ನ ಶೇರ್ ಮಾಡ್ಕೊಂಡಿದ್ದಾರೆ ವಿನೀಶ್ ಅವರು. ಪಾಪ ಅವರಿಗೆ ಮಧ್ಯಂತರ ಜಾಮೀನು ಸಿಕ್ಕ ಬಳಿಕವೂ ಕೂಡ ಅವರ ಕುಟುಂಬಸ್ಥರಿಗೆ ಒಂದ್ ರೀತಿಯಾಗಿ ನೆಮ್ಮದಿ ಇರ್ಲಿಲ್ಲ. ಯಾಕಂದ್ರೆ 45 ದಿನಗಳು ಆದ ಮೇಲೆ ಮತ್ತೆ darshan ಅವರು ಜೈಲಿಗೆ ಹೋಗಬೇಕಾಗುವಂತಹ ಪರಿಸ್ಥಿತಿ ಇತ್ತು. ಬಟ್ ಈಗ ಆ ಕಾಲಾವಧಿ ಮುಗಿದ ಬಳಿಕ ಮುಗಿಯೋಕ್ಕೂ ಇಲ್ಲಿ ಪೂರ್ಣಾವಧಿ ಜಾಮೀನು ಮಂಜೂರು ಆಗಿರೋದಕ್ಕೂ ಈಗ ಅವರ ಕುಟುಂಬಸ್ಥರು ಖುಷಿಯನ್ನ ವ್ಯಕ್ತಪಡಿಸ್ತಿದ್ದಾರೆ. ಸ್ಪೆಷಲಿ darshan ಅವರ ಮಗ ವಿನೇಶ್ ಸಾಮಾಜಿಕ ಜಾಲತಾಣದಲ್ಲಿ ಫೋಟೋ ಹಾಕಿ ತಮ್ಮ ಖುಷಿಯನ್ನ ಶೇರ್ ಮಾಡ್ಕೊಂಡಿದ್ದಾರೆ.
ಇನ್ನು renukaswamy ಕೊಲೆ ಆರೋಪಿಗಳಿಗೆ ಜಾಮೀನು ಮಂಜೂರಾಗಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ renukaswamy ತಂದೆ ಕಾಶಿನಾಥ್ ಶಿವನಗೌಡ ರಿಯಾಕ್ಷನ್ ಕೊಟ್ಟಿದ್ದಾರೆ. ಹಾಗಿದ್ರೆ ಏನ್ ಹೇಳಿದ್ದಾರೆ, ಬನ್ನಿ ನೋಡೋಣ.
ಮೊಬೈಲ್ ತೆಗೀರಿ, ಮೊಬೈಲ್ ತೆಗೀರಿ.
ನಮ್ಮ ಮಗನಾದ renukaswamy ಯ ಕೊಲೆ ಅಪರಾಧಿಗಳಿಗೆ ಎಲ್ಲರಿಗೂ ಬೇಲಾಗಿದೆ ಅಂತ ತಮ್ಮ ಮಾಧ್ಯಮದ ಮುಖಾಂತರ ನನಗೆ ಗೊತ್ತಾಗಿದೆ. ಆದರೆ ಏನು ಅಂತ ಪೂರ್ತಿ ಮಾಹಿತಿ ನನಗೆ ಗೊತ್ತಿಲ್ಲ, ನಾವು TV ಹಾಕಕ್ಕೆ ಹೋಗಿಲ್ಲ. ಆದರೆ ನ್ಯಾಯಾಲಯದ ಬಗ್ಗೆ ಮತ್ತು ನಮಗೆ ಪೂರ್ಣವಾದ ನಂಬಿಕೆ ಇದೆ. ತಾತ್ಕಾಲಿಕವಾಗಿ ನಮಗೆ ಅವ್ರಿಗೆ ಏನಾದರೂ ಬೇಲ್ ಆಗಿರ್ಬೋದು, ಆದರೆ ಅಂತಿಮವಾಗಿ ಯಾರು ತಪ್ಪಿಸ್ತಿದ್ದಾರೆ ಅವ್ರಿಗೆ ಶಿಕ್ಷೆ ಆಗುತ್ತೆ ಅಂತ ಪೂರ್ಣ ನಂಬಿಕೆ ಇದೆ.
ಫೇಲ್ ಆಗಿರೋ.
ನ್ಯಾಯಾಲಯದ ಮೇಲೆ ನಮಗೆ ಪೂರ್ಣ ನಂಬಿಕೆ ಇದೆ. ನ್ಯಾಯಾಲಯ ಅದೇನು ತೀರ್ಮಾನ ಮಾಡುತ್ತೋ, ಅದು ಯಾವ ಕಾರಣದಿಂದ ಮಾಡುತ್ತೋ ನಮಗೆ ಅದು ಗೊತ್ತಾಗೋದಿಲ್ಲ. ನ್ಯಾಯಾಲಯದ ಮೇಲೆ ನನ್ನ ನಂಬಿಕೆ ಇದೆ. ಮುಂದೆ ಅದು ನಮಗೆ ಕೊನೆ ಇನ್ನೂ ಎನ್ಕ್ವೈರಿ ಅವೇನು ಆಗ್ತಾವಲ್ಲ, ಆ ಟೈಮ್ನಲ್ಲಿ ನಮಗೆ ನ್ಯಾಯ ಸಿಗುತ್ತೆ ಅಂತ ಪೂರ್ಣ ನಂಬಿಕೆ ಇದೆ. ತಪ್ಪಿತರಿಗೆ ಶಿಕ್ಷೆ ಆಗುತ್ತೆ ಅಂತ ನಂಬಿಕೆ ಇದೆ. ನಮಗೆ ಅಂತಿಮವಾಗಿ ನಮಗೆ ನ್ಯಾಯ ಸಿಗುತ್ತೆ ಅಂತ ನಂಬಿಕೆ ಇದೆ. ಕಾನೂನು ಬಗ್ಗೆ ನಮಗೆ ಪೂರ್ಣ ನಂಬಿಕೆ ಇದೆ, ಸಿಗುತ್ತೆ ಅಂತ ನಂಬಿಕೆ ಇದೆ.
ಈಗ ಕ್ರೂರವಾದ ಕೊಲೆ ಆಗಿದ್ರಿಂದ
ತಪ್ಪಿತಸ್ಥರ ಶಿಕ್ಷೆ ಆಗೇ ಆಗುತ್ತೆ ಅಂತ ನಮ್ಗೆ ನಂಬಿಕೆ ಇದೆ.
ಈಗ darshan ಅವರಿಗೆ ಜಾಮೀನು ಸಿಕ್ಕಿದೆ. ಒಂದ್ ವೇಳೆ ನಿಮ್ ಜೊತೆಗೆ ಮಾತುಕತೆಗೆ ಅವ್ರು ಬಂದ್ರೆ?
ನಾವು ಅದನ್ನು ಯೋಚನೆ ಮಾಡಿಲ್ಲ, ಯೋಚನೆ ಮಾಡಿ ಮುಂದೆ ನಾವು ಅದನ್ನು ಇನ್ನೂವರೆಗೂ ಅದ್ರ ಬಗ್ಗೆ ಯಾವುದೋ ನಾವು ಇದು ಮಾಡೋಕ್ಕೆ ಹೋಗಿಲ್ಲ. ನಮಗೆ ಅದು ಮಾತಾಡೋಂಥದ್ದು ಏನೂ ಇಲ್ಲ. ಯಾಕಂದರೆ ನಾವು ಮಗನ ಕಳ್ಕೊಂಡ ಇದರಲ್ಲಿ ಇದ್ದೀವಿ. ನಮಗೆ ಮಗನ ಬೇಕೇ ವಿನಃ ನಮ್ಗೆ ಯಾರು ಅದರಿಂದ ಮಾತುಕತೆ ಅದು ಇಲ್ಲ, ಅವಶ್ಯಕತೆ ಇಲ್ಲ. ಅದು ಏನು ಅದಕ್ಕೂ ನಾವೇನೋ ಇದಕ್ಕೂ ಇಲ್ಲ. ನ್ಯಾಯಾಲಯ ನಮ್ಮ.
ಮೊಬೈಲ್ ತೆಗೀರಿ, ಮೊಬೈಲ್ ತೆಗೀರಿ.
renukaswamy ಕೊಲೆ ಆರೋಪಿಗಳಿಗೆ ಜಾಮೀನು ಸಿಕ್ಕ ಹಿನ್ನೆಲೆ ಆರೋಪಿ ಅನುಕುಮಾರ್ ತಾಯಿ ಜಯಮ್ಮ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. 7 ತಿಂಗಳಿನಿಂದ ದುಡಿಯುವ ಮಗ ಇಲ್ಲದೆ ಕಷ್ಟವಾಗ್ತಾ ಇದೆ ಅಂತ ತಮ್ಮ ಕಷ್ಟವನ್ನ ಹೇಳ್ಕೊಂಡಿದ್ದಾರೆ. ಯಾಕಂದ್ರೆ ಮನೆಗೆ ಆಧಾರವಾಗಿದ್ದಂತಹ ಮಗ ಅನುಕುಮಾರ್ ಆತನೇ ಜೈಲು ಪಾಲಾಗಿದ್ದು, ಮನೆಯಲ್ಲಿ 7 ತಿಂಗಳಿನಿಂದ ದುಡಿಯುವ ಕೈ ಇಲ್ಲದೆ ಆ ಕುಟುಂಬ ಸಂಕಷ್ಟವನ್ನ ಅನುಭವಿಸಿದೆ. ಹೂ ಕಟ್ಟಿ ಕೂಲಿ ಮಾಡಿ ಮನೆ ನಡೆಸ್ತಾ ಇದ್ದೇನೆ, ನನ್ನ ಗಂಡ ಸತ್ತು ನಾನು ಹುಷಾರಿಲ್ಲದೆ ಚಿಕಿತ್ಸೆಯನ್ನ ಪಡೆದಿದ್ದೇನೆ ಅಂತ ಹೇಳಿ ಪಾಪ ತಮ್ಮ ಕಷ್ಟವನ್ನ ಹೇಳ್ಕೊಳ್ತಿದ್ದಾರೆ. ದುಡಿಯುವ ಮಗ ಬರ್ತಾನೆ ಅಂತ ತಾಯಿ ಸಂಭ್ರಮಾಚರಣೆ ಮಾಡ್ತಿದ್ದಾರೆ.
ಮಗ ಹೋಗಿರೋದಕ್ಕೆ ಭಾಳ ನೋವು ತಿಂದ್ವಿ ಸರ್. ನಮ್ಮ ಯಜಮಾನ್ರು ಹೋದರು. ನಮಗೆ ಎಷ್ಟು ಕಷ್ಟ ಐತೆ ಅನ್ನೋದು ನಮಗೆ ಗೊತ್ತು. ಏನು ಇವತ್ತು ರಿಲೀಸ್ ಆಗಿದ್ದಾನೆ ಅಂತ ಸುದ್ದಿ ಕೇಳಿದ್ದು ಸಂತೋಷ ಆತ ಸರ್.
ತುಂಬಾ ಕಷ್ಟಪಡ್ತಾ ಇದ್ರು ಎಷ್ಟೋ.
ತುಂಬ ಕಷ್ಟ ಕಷ್ಟ ಅಂದರೆ ಹೇಳ್ಬಾರ್ದು ಸರ್. ನಮ್ಮದು ಹಿಂಗೆ ಸಿಗಾಕೊಂಡು ಇದಾಗಿದ್ದಾನೆ, ಏನು ಮಾಡೋಕ್ಕೂ ನೀವೇ ಪರಿಹಾರ ಕೊಟ್ಟು ಬಿಡಿಸ್ಕೊಡ್ಬೇಕು ಅಷ್ಟೇ. ನಾವು ಅದೇ ನೋಯ್ತು ಸಹ ಮಾತಾಡೋಕೆ ನನ್ನ ಕೈಲಿ ಜಾಸ್ತಿ ಮಾತಾಡೋಕ್ಕಾಗಲ್ಲ, ಇಷ್ಟೇ ನಿಮ್ಮನ್ನ ಕೇಳ್ಕೊಂತೀನಿ ನಾನು ಅಷ್ಟೇ. ಹಂಗೆ ಮತ್ತು ಹೂವು ಪವ್ವ ಕಟ್ಟಿ ಜೀವನ ಮಾಡಿದ್ವಿ ಸರ್ ನಾವು. ಮತ್ತು ಏನು ಮಾಡೋಕ್ಕು, ದುಡಿಯೋ ಮಗ ಹೋಗಿ ಅಲ್ಲಿ ಕುಂತಿದ್ದಾನೆ ಅಂದಮೇಲೆ ಮತ್ತೆ ಏನಾದರೂ ಹೊಟ್ಟೆಪಾಡಿ ಮಾಡಲೇಬೇಕಲ್ಲ.
ಸುಮಾರು 7 ತಿಂಗಳಾಯ್ತು.
ಹ್ಞೂ, 7 ತಿಂಗಳಾತು, ಚೆನ್ನಾಗಿದ್ದಿಲ್ಲ, ಬ್ಲಡ್ ಹಾಕ್ಸ್ಕೊಂಡೆ.
ಯಾರು ನಮ್ಮ ಕಷ್ಟಗಳು ಯಾರು ಕೇಳ್ತಾರೆ ಹೇಳು? ನನ್ನ ಮಗ ಹೋಗಿ ದುಡಿಯೋ ಮಗ ಅಲ್ಲೋಗಿ ಕುಂತಾನಲ್ಲ, ಯಜಮಾನ್ರು ಕಳ್ಕೊಂಡು ಅಷ್ಟು ನೋವು, ಇನ್ನು ದುಡಿಯೋಂಥ ಯಜಮಾನ್ ಕಳ್ಕೊಂಡೆ, ಅದಕ್ಕಿನ್ನೂ ನೋವು.
ಅಂದ್ರೆ ಅವನಿಗೆ
ಯಾರು ಮೋಸ ಮಾಡಿದಾರೋ ಏನೋ ದೇವ್ರಿಗೆ ಗೊತ್ತು ಸರ್. ನಮಗೆ ನನ್ನ ಕೈಲಿ ಮಾತಾಡೋಕ್ಕಾಗಲ್ಲ ಇಷ್ಟೇ.
ಈಗ ಜಾಮೀನಾಗಿರೋ ತಿಳಿತಾ ನಿಮ್ಗೆ?
ನಾನು ದಯವಿಟ್ಟು ಜಾಮೀನಾಗಿರೋ TV ನೋಡಿದ್ನಿ ಸರ್. ನನ್ನ ಮಗ ಹೋಗಿರೋದಕ್ಕೆ ಭಾಳ ನೋವು ತಿಂದ್ವಿ ಸರ್. ನಮ್ಮ ಯಜಮಾನ್ರು ಹೋದರು.